ಆಗಿಲ್ಲ ಆಗಿಲ್ಲ.
ಅಪ್ಪ, ನೀವೊಂಚೂರು ಸ್ಪೇಸ್ ಮಾಡಿದ್ರೆ ನೀಟಾಗಿ ಕ್ಯಾಮ್ರಾ ಸಿಗುತ್ತೆ. ಒಂಚೂರು ಸ್ಪೇಸ್ ಮಾಡಿ ಪ್ರಾಪರ್ ಆಗಿ.
ಸ್ಪೇಸ್ ಮಾಡೋದು.
ಹೇಗೆ ಅನಿಸ್ತು ಸಿನಿಮಾ? ನೀವೆಲ್ಲ ನೋಡಿದ್ರಲ್ಲ?
Thank you so much. ನೀವು ನಿಮ್ಮ ಟೈಮ್ ತೊಗೊಂಡು ಇವತ್ತು ಬಂದಿದ್ದಕ್ಕೆ, ಇಷ್ಟು ಪ್ರೀತಿ ಕೊಡ್ತಾ ಇದ್ದೀರಾ. ಈಗ ತಾನೇ ಸಿನಿಮಾ ಬಿಡುಗಡೆ ಆಗಿದೆ, ರಿಲೀಸ್ ಆಗಿದೆ. ಎಷ್ಟೋ ದಿನಗಳಿಂದ 28, 28ನೇ ತಾರೀಕು ಬರ್ತಾ ಇದ್ದೀವಿ. 28ನೇ ತಾರೀಕು ಫೈನಲಿ ಬಂದಿದೆ. ತುಂಬ ಖುಷಿ ಆಗ್ತದೆ. ಎಲ್ಲರೂ ಇಷ್ಟು ಪ್ರೋತ್ಸಾಹ, ಇಷ್ಟು ಸಪೋರ್ಟ್ ಕೊಡ್ತಾ ಇದ್ದೀರಾ. ತುಂಬ ಖುಷಿ ಆಗ್ತದೆ.
Thank you, thank you so much ಯಾರ್ಯಾರು ಇವತ್ತು ಬಂದಿದ್ದೀರಾ. ಅಂಜಲಿ ಹೇಳ್ದಂಗೆ ಇಷ್ಟು ದಿನ ಈ ಜರ್ನಿ ನಾವು ಯಾವಾಗಲೂ ಹೇಳ್ತಿದ್ವಿ, ಇದೊಂದು ಒಂದು ಒಳ್ಳೆ ಬ್ಯೂಟಿಫುಲ್ ಜರ್ನಿ, ನಮ್ಮ ಮೂರು ಜನದ್ದು ಒಂದು ಒಳ್ಳೆ ಪಾತ್ರ, ಎಲ್ಲರಿಗೂ ಒಂದಲ್ಲ ಒಂದು ವೇಳೆ ನಮ್ಮ ಸಿನಿಮಾ ಕನೆಕ್ಟ್ ಆಗುತ್ತೆ ಅಂತ. 28 28 manada kadalu, manada kadalu ಅಂತ ಹೇಳ್ತಿದ್ವಿ. ಇವತ್ತು ಇಟ್ಸ್ 28, ನಮ್ಮ ಸಿನಿಮಾ ರಿಲೀಸ್ ಆಗಿದೆ. ಇವು ನೋಡಿರೋರು ಎಲ್ಲರಿಗೂ ತುಂಬ ಇಷ್ಟ ಆಗಿದೆ, ತುಂಬ ಹತ್ರ ಆಗಿದೆ ನಮ್ಮ ಸಿನಿಮಾ. ನಮ್ಮ ಮೂರು ಜನದ ಕ್ಯಾರೆಕ್ಟರ್ ತುಂಬ ಇಷ್ಟಪಟ್ಟಿದ್ದಾರೆ. ಪ್ಲೀಸ್ ಯಾರ್ಯಾರೆಲ್ಲ ಸಿನಿಮಾ ನೋಡಿಲ್ಲ ನೋಡಿ, ಇವತ್ತು ರಿಲೀಸ್ ಆಗಿದೆ ಸಿನಿಮಾ. ನಮ್ಗೆಲ್ಲರಿಗೂ ನಿಮ್ಮ ಸಪೋರ್ಟ್, ಪ್ರೀತಿ ಬೇಕು.
Thank you. ನಿಮಗೆ ಹೆಂಗೆ ಅನಿಸ್ತು ಒಂದ್ಸತಿ ಹೇಳ್ಬಿಡಿ ನಮಗೆ.
ಹೇಗೆ ಅನ್ನಿಸ್ತು ನಿಮಗೆಲ್ಲ ಸಿನಿಮಾ? ಇಷ್ಟ ಆಯ್ತಾ?
ಆಗಿನ ಜನ್ರೇಷನಲ್ಲಿ ಮುಂಗಾರು ಮಳೆ, ಈಗಿನ ಜನ್ರೇಷನಲ್ಲಿ ನಾವು ಮೂರು ಜನ ತುಂಬ ಪ್ರೀತಿಯಿಂದ ಯೋಗರಾಜ್ ಸರ್ ನಮಗೆ ನಂಬಿಕೆ ಇಟ್ಕೊಂಡು ಈ ಸಿನಿಮಾ ಕೊಟ್ಟಿದ್ದಾರೆ.
manada kadalu.
ಸಿನಿಮಾ ಒಳ್ಳೇದಾಗಲಿ, ಎಲ್ಲ ಜನರು ನೋಡಲಿ, ಸರಿಗೆ ಇನ್ನೂ ಹೊಸೊಬ್ರಿಗೆ ಚಾನ್ಸ್ ಕೊಡೋಕೆ ಇನ್ನೂ ಅವಕಾಶ ಕೊಡಲಿ. Thank you so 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 much. ನಾನು ಅವಾಗ ಹೇಳ್ದಂಗೆ ಅಂಬಿ ನಿನಗೆ ವಯಸ್ಸಾಯಿತು ಸಿನಿಮಾ ನಾನು ಅಸಿಸ್ಟ್ ಮಾಡಿದಾಗ ಇಲ್ಲೇ ಬಂದು ನೋಡಿದೆ. ಫಸ್ಟ್ ಟೈಮ್ ನನ್ನ ಹೆಸರು ಇಲ್ಲೇ ನೋಡಿದ್ದೆ. ಸೊ ಇನ್ನೊಂದ್ಸತಿ ಈಗ manada kadalu ಜೊತೆ ಇನ್ನೊಂದ್ಸತಿ ನನ್ನ ಹೆಸರು ನೋಡಿದ್ದೀನಿ ಆ್ಯಸ್ ಅನ್ ಆ್ಯಕ್ಟ್ರೆಸ್. ತುಂಬ ಖುಷಿ ಆಗ್ತಾ ಇದೆ. Thank you so much.
Thank you.
Thank you, thank you, thank you,
Thank you, thank you so much.
First day first show manada kadalu ಕೂತ್ಕೊಂಡು ಪಬ್ಲಿಕ್ ಜೊತೆಗೆ ಸಿನಿಮಾ ನೋಡೋದು ಹೇಗೆ ಅನಿಸ್ತದೆ?
ಫಸ್ಟ್ ಎಮೋಷನಲ್ ಆಗಿದ್ದೀವಿ, ಫಸ್ಟ್ ಎಲ್ಲರೂ ಎಮೋಷನಲ್ ಆಗಿದ್ದೀವಿ. ಇಷ್ಟು ಎಲ್ಲ ಲೈಕ್ ಹೌಸ್ಫುಲ್ ನಮ್ಮ ಸಿನಿಮಾ ಇವತ್ತು. ಎಲ್ಲ ಆಡಿಯನ್ಸ್ ಜೊತೆ ಕುತ್ಕೊಂಡು ಸಿನಿಮಾ ನೋಡಿದ್ವಿ. ಇದೆಲ್ಲ ನಮ್ಮ ಕನಸುಗಳು ಇವತ್ತು ನನ್ಸಾಗಿದೆ. ಈ ಒಂದು ಜರ್ನಿ ನಾವೇನು ಫಸ್ಟ್ ಡೇನ ನಾವು ಶೂಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ, manada kadalu ಯಾವಾಗ ನಾವೆಲ್ಲ ಒಂದು ಈ ಜರ್ನಿ ಸ್ಟಾರ್ಟ್ ಮಾಡಿದ್ವಿ, ಎಲ್ಲರಿಗೂ ಒಂದು ಆಸೆ ಇತ್ತು. ಆ್ಯಂಡ್ ಎಲ್ಲರಿಗೂ ನಮಗೆ ಫಸ್ಟಿಂದನೂ ಒಂದು ಕಾನ್ಫಿಡೆನ್ಸ್ ಇತ್ತು, ಈ ಸಿನಿಮಾ ತುಂಬ ಇಷ್ಟ ಆಗತ್ತೆ ಎಲ್ಲರಿಗೂ ಅಂತ. ಆ್ಯಂಡ್ ಅವಾಗ ಮುಂಗಾರು ಮಳೆ, ಇವತ್ತು ಇವಾಗಿರೋ ಜನ್ರೇಷನ್ಗೆ it's manada kadalu. ನಮ್ಮ ಪಾತ್ರಗಳು ಎಲ್ಲರಿಗೂ ಒಂದಲ್ಲ ಒಂದ್ ಮೇಲೆ ಇಷ್ಟ ಆಗತ್ತೆ ಅನ್ನೋ ನಂಬಿಕೆ ನಮಗಿದೆ. ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ನಾವು ಸಿನಿಮಾ ಮಾಡಿದ್ದೀವಿ. ಪ್ಲೀಸ್ ಎಲ್ಲರೂ ಸಿನಿಮಾ ನೋಡಿ. ನಾವಂತೂ ತುಂಬ ಖುಷಿಯಾಗಿದ್ದೀವಿ, ಆಡಿಯನ್ಸ್ ಕೂಡ ತುಂಬ ಖುಷಿಯಾಗಿದ್ದಾರೆ ಸಿನಿಮಾ ನೋಡಿ.
ತುಂಬ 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 ಖುಷಿ ಆಗ್ತದೆ. ನಾವು ತುಂಬ ದಿನಗಳಿಂದ ಈ ಒಂದು ದಿನಕ್ಕೋಸ್ಕರ ವೇಟ್ ಮಾಡಿದ್ದೀವಿ. ಇವತ್ತು 28ನೇ ತಾರೀಕು ಫೈನಲಿ ಬಂದ್ಬಿಟ್ಟಿದೆ. Thank you so much. ನಿಮ್ಮ ಪ್ರೀತಿ ಪ್ರೋತ್ಸಾಹ ಎಲ್ಲ ಕೊಟ್ಟಿದ್ದಕ್ಕೆ thank you. ನೀವು ಕೊಡದೆ ಹೋದರೆ ಸಿನಿಮಾ ಗೆಲ್ಲಕ್ಕಾಗಲ್ಲ, ಸಿನಿಮಾ ಗೆಲ್ಲೇಬೇಕು. ಯೋಗರಾಜ್ ಸರ್ ಎಲ್ಲ ಹೊಸೊಬ್ಬರಿಗೆ ಚಾನ್ಸ್ ಕೊಟ್ಟಿದ್ದಾರೆ. ಈ ಥರ ಆಗ್ತಾ ಇರಬೇಕಂದ್ರೆ ಈ ಸಿನಿಮಾ ಗೆಲ್ಲೇಬೇಕು. ಕನ್ನಡ ಇಂಡಸ್ಟ್ರಿಗೆ ನಮಗೋಸ್ಕರ ಎಲ್ಲರಿಗೋಸ್ಕರ ಈ ಸಿನಿಮಾ ಗೆಲ್ಲೇಬೇಕು. Thank you so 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 much.
Manada Kadalu ಇವಾಗ ರಿಲೀಸ್ ಆಗಿದೆ. ಪ್ಲೀಸ್ ಬಂದು ನೋಡಿ, ಶೇರ್ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದ್ರೆ ಮಾತ್ರ ಬಂದು ನೋಡಿ. ಯೂಟ್ಯೂಬಲ್ಲಿ ನೋಡಿ, ಟ್ರೇಲರು, ಸಾಂಗ್ಸು ಎಲ್ಲ ಇದೆ. ಅದನ್ನೆಲ್ಲ ನೋಡ್ಕೊಂಡು ಬಂದು ಸಿನಿಮಾ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ನನ್ನ ಗ್ಯಾರಂಟಿ ನಾನೇ ಕೊಡ್ತೀನಿ.
ಸುಮುಖ್ ಯಾರಿಗೆ ಇಷ್ಟ ಇಬ್ರಲ್ಲೂ?
ಸುಮುಖಿಗೆ ಸುಮುಖನೇ ಇಷ್ಟ ಅಷ್ಟೇ. ಇನ್ ರಿಯಲ್ ಲೈಫ್
ಇಲ್ಲ ಇಲ್ಲ, ಸಿನಿಮಾದಲ್ಲಿ.
ಸಿನಿಮಾದಲ್ಲಿ ನೀವು ನೋಡ್ಬೇಕು, ನಾವ್ ಹೇಳಕ್ಕಾಗಲ್ಲ.
ನೀವು ನೋಡಿದ್ರ ಸಿನಿಮಾನ?
ಸ್ಪಾಯ್ಲರ್ ಎಲ್ಲ ನಾವು ಕೊಡಲ್ಲ ಈಗ.
Yeah, okay, thank you, thank you, thanks for coming, thank you.
ನಮಸ್ಕಾರ, ನಾ ಇಟ್ಕೊಡ್ತೇನೆ. ಓಕೆ,
ಅನಿಲಣ್ಣ, ಸುಮುಖ್ ನೀವು ತುಂಬಾ ಲಕ್ಕಿ.
ಎಸ್. ಯಾಕೆ ಸರ್?
ಇಬ್ಬಿಬ್ರು ಹುಡುಗಿ.
ಇಬ್ಬಿಬ್ರು ಅದೊಂದೇ, ನೀವು ತುಂಬಾ ಲಕ್ಕಿ, ಇಬ್ಬಿಬ್ರು ಹುಡುಗಿರ ಸಿನಿಮಾ ಅಲ್ಲಿ ಅಂತ. ಸಿನಿಮಾ ಇಷ್ಟ ಆಯ್ತಾ? ಸೂಪರ್ ಆಗಿದೆ. Okay, thank you so much. ನಮ್ದು ಅದೇ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು. ಸೂಪರ್ ಆಗಿ ಜನಸಾಗರ ಬಂದು ಈ ಸಿನಿಮಾ ನೋಡಿದೆ. ತುಂಬಾ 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 ಖುಷಿ ಆಗ್ತದೆ. ಅವ್ರ ರಿಯಾಕ್ಷನ್ಗಳು, ಅವ್ರ ಹತ್ತಿದ್ದು, ನಮ್ಗೆ ಎಲ್ಲೆಲ್ಲಿ ಏನೇನು ಅನ್ಕೊಂಡಿದ್ವು ಅದು ನಿಜವಾಗ್ಲೂ ಆಗ್ತಾ ಇದೆ. ಈ ಭರವಸೆ ನನಗೆ ಬಂದಿದೆ. ಇದು manada kadalu, ಇದು ಜನರ ಕಡಲು. ಕರ್ನಾಟಕದ ಎಲ್ಲ ಜನತೆನೂ ಬಂದು ಈ ಸಿನಿಮಾ ನೋಡಬೇಕು. ನನಗೆ ಆ ಭರವಸೆ ಬಂದಿದೆ. ಯಾಕಂದ್ರೆ ಈಚ್ ಅಂಡ್ ಎವ್ರಿ ಪರ್ಸನ್ ಯಾರ್ಯಾರು ಕೂತಿದ್ರು ಎಲ್ಲರಿಗೂ ಖುಷಿಯಾಗಿ ಹತ್ತು ನನಗೆ ಬಂದು ತುಂಬ ಚೆನ್ನಾಗಿ ಮಾಡಿದೆ ಅಂತ ಹೇಳೋಗಿದ್ದಾರೆ. ನನಗೆ ಗ್ಯಾರಂಟಿ ಇದೆ ಈ ಸಿನಿಮಾ ತುಂಬ ಒಳ್ಳೆ ಹಿಟ್ ಆಗುತ್ತೆ ಅಂತ. ನೀವೆಲ್ಲ ಪ್ರೋತ್ಸಾಹಿಸಿ ಬನ್ನಿ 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 ಥಿಯೇಟ್ರಿಗೆ, ಮಜಾ ತಗೊಳ್ಳಿ cinema. Thank you, thank you ಎಲ್ಲರಿಗೂ, thank you ಎಲ್ಲರಿಗೂ. ಒಳ್ಳೇದಾಗ್ಲಿ. ಕನ್ನಡ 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 ಉಳಿಸಿ, ಕನ್ನಡ ಸಿನಿಮಾನ ಉಳಿಸಿ, ಬಂದು ನಮ್ಮ ಸಿನಿಮಾ ನೋಡಿ. ಜೈ manada kadalu. Thank you.
ಮಾಡೋವರೆಗಷ್ಟೇ ನಮ್ದು ಪ್ರಾಣ ಆದ್ಮೇಲೆ ಜನರದ್ದು. ಹೊರಗಡೆ ಜನರಿಗೆ ಮೈಕ್ ಕೊಟ್ಟು ಮಾತಾಡ್ತೆ. ಇಂಥ ಒಂದು ಅಭೂತಪೂರ್ವ ಪ್ರತಿಕ್ರಿಯೆ ನಮ್ಮ ಬದುಕಲ್ಲಿ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ಬಂದಿದೆ. ಅದು ಜನರ ಗೆಲುವು ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ಏನಿದ್ರು ಸಿನಿಮಾ ಮಾಡ್ತೀವಿ ಅಷ್ಟೇ. ನಮ್ಮ ಬದುಕಿರೋದೇ ಜನರ ಶಿಳ್ಳೆ ಚಪ್ಪಾಳೆಯಲ್ಲಿ, ಅವರ ಆಶೀರ್ವಾದದಲ್ಲಿ.
ಅಣ್ಣ, ನಾವಲ್ಲಿ ನಿಲ್ಸೋಕಾಯ್ತಲ್ಲ ಅಣ್ಣ, ಅವ್ರು ನಮ್ಗೆ ಅಡ್ಡ ಹಿಡಿತಾವ್ರಲ್ಲಿ.
ಜೈ manada kadalu, ಜೈ manada kadalu, ಜೈ manada kadalu. ಅಂದು ಮುಂಗಾರು ಮಳೆ, ಇಂದು manada kadalu ಅಂತ ನಮ್ಮ ಟೀಮ್ ಕ್ಯಾಂಪೇನ್ ಮಾಡಿ ಅದನ್ನ ನಿಜ ಮಾಡಿರೋದು ಜನತೆ.
ಅಲ್ಲ, ಅವ್ರು ಡೌನ್ ಮಾಡಿದ್ರೆ ನಾನು ಮಾಡ್ತೀನಿ ಅಣ್ಣ.
ಅವರ ಪಾದಾರವಿಂದಗಳಿಗೆ ನನ್ನ ದೀರ್ಘಕಾಲ ನಮಸ್ಕಾರ. ಮತ್ತೊಮ್ಮೆ ಮಗದೊಮ್ಮೆ manada kadalu ನೋಡಿ, ಇದು ನಿಮ್ಮ ಚಿತ್ರ, ನಮ್ದು ಯಾರ್ದು ಅಲ್ಲ. Thank you sir.
Sir, sir
sir ಜನ ಒಂದು complaint ಮಾಡ್ತಿದ್ದಾರೆ, ಭಾಷೆ ಅರ್ಥ ಆಗ್ತಾ ಇಲ್ಲ ನಮಗೆ. ರಂಗಣ್ಣ ಸರ್.
ನೀನ್ ಮಾತ್ರ ಮಾಡ್ತಿರೋದು.
sir sir, ಒಂದು ಅಂದ್ರೆ ಯಾರೋ ಒಬ್ರು ಹೇಳಿದ್ರು, ಈ ಸಿನಿಮಾ ನೋಡಿದ್ಮೇಲೆ 18 ವರ್ಷ ಹಿಂದೆ ಹೋದ್ರಂತೆ, 18 ವರ್ಷ ಮುಂದೆ ಕೂಡ ಹೋಗ್ತಾರಂತೆ. ತುಂಬಾ ಸೈದ್ಧಾಂತಿಕವಾದಂತ ಮಾತು ಈ ಕ್ಲೈಮ್ಯಾಕ್ಸ್ ಮೂಲಕ.
ಹೌದು, ಕ್ಲೈಮ್ಯಾಕ್ಸ್ ನೋಡಿದವರು ತುಂಬಾ ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ. 18 ವರ್ಷದ ಹಿಂದೆ, 50 ವರ್ಷದ ಹಿಂದೆ ಕನೆಕ್ಟ್ ಆಯ್ತು, ತುಂಬಾ ದಿನಗಳವರೆಗೆ ಕನೆಕ್ಟ್ ಆಗುತ್ತೆ ಅದು. ಅದರಲ್ಲಿ ಹೇಳಿರೋ ಜೀವನ ಅದು ಎಲ್ಲರಿಗೂ ತಟ್ಟುತ್ತೆ ಅದು ಅಂತ ತುಂಬಾ ಜನ ಮಾತಾಡ್ತಿದ್ದಾರೆ. ಕ್ಲೈಮ್ಯಾಕ್ಸ್ ನಾವು ಮಾಡ್ತೀವಿ, ನಾವು ಅನ್ಕೊಂಡ್ಬಿಡ್ತೀವಿ ನಾವೇನೋ ಒಂದು ಸರಿಯಾಗಿ ಹೇಳಿದೀವಿ ಅಂತ, ಬಟ್ ಅದನ್ನ ಕನೆಕ್ಟ್ ಮಾಡ್ತಾರಲ್ಲ ಜನತೆ, ಅವರಿಗೆ ಧನ್ಯವಾದ ಹೇಳೋದಿನ ಇದು. ಅದನ್ನ ಯಾರು ಗುರುತಿಸಿದ್ದಾರೆ ಅವರಿಗೆ ಒಂದು ತಂಡದ ಪರವಾಗಿ ನಮನ ಮತ್ತೆ ಧನ್ಯವಾದ. ತುಂಬಾ ಚೆನ್ನಾಗಿ ಹೇಳಿದ್ರು ಅವರು. ಅಲ್ಲಿ ಹೊರಗಡೆನೂ ಮಾತಾಡ್ತಿದ್ರು. ನೆಕ್ಸ್ಟು ವೀರೇಶ, ಸುಮಾರು ಮಾಲ್ಗಳು ಎಲ್ಲ ಕಡೆ ಹೋಗ್ಬೇಕು. Okay, over to Krishnappa sir.
ಸಾರಿ, ಇದೆಲ್ಲ ಸ್ವೆಟ್ ಆಗ್ತಾ ಇದ್ದಕ್ಕೆ ಇಷ್ಟು ಜನ ಬಂದಿದ್ರು ಇವತ್ತು.
ಸಿನಿಮಾ ನೋಡಿದ್ರೆ 1,000 ಜನ ಬಂದಿದ್ರು ಇವತ್ತು ಸಿನಿಮಾ ನೋಡೋದಕ್ಕೆ. ನನಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇದು. ಇಷ್ಟು ಜನ ಬಂದು ಇಷ್ಟು ಪ್ರೀತಿ ಕೊಡ್ತಾರೆ ಅಂತ ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿಲ್ಲ. ಇಷ್ಟು ಜನ ಬಂದು ಎಲ್ಲರೂ ಅದೇ ಹೇಳಿರೋದು, ಸೀಟಿ ಹೊಡೋ ಜಾಗದಲ್ಲಿ ಸೀಟಿ ಹೊಡೆದಿದ್ದಾರೆ, ಅಳೋ ಜಾಗದಲ್ಲಿ ಅತ್ತಿದ್ದಾರೆ. ನಮ್ಗೆ ಅದೇ ಖುಷಿ, ನಮ್ಮ ಸಿನಿಮಾ ಅಂತ ಮನೋರಂಜನೆ ಕೊಡುತ್ತೆ ಅನ್ನೋದು. ಸಿನಿಮಾ ಆದ್ಮೇಲಂತೂ ಎಲ್ಲರೂ ಒಬ್ಬೊಬ್ಬರೇ ಬಂದು ನಾವು ಸೆಲ್ಫಿ ಕೇಳಿದ್ದಾರೆ, ಏನೇನೋ ಮಾತಾಡಿದ್ದಾರೆ, ಚೆನ್ನಾಗಿ ಸಿನಿಮಾ ಬಗ್ಗೆ ಮಾತಾಡಿದ್ದಾರೆ. ತುಂಬಾ ಖುಷಿ ಆಗ್ತದೆ. ಈ ಸಿನಿಮಾ ಇನ್ನೂ ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗ್ಲಿ, ದೊಡ್ಡ ಯಶಸ್ವಿ ಆಗ್ಲಿ ಸಿನಿಮಾ. ಕರ್ನಾಟಕ ಜನಕ್ಕೆ actually something new, something good. ಜೈ manada kadalu, ಜೈ manada kadalu, ಜೈ manada kadalu. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ನಿಮಗೆ ನಾವು ಡಿಸಪಾಯಿಂಟ್ ಮಾಡಲ್ಲ. ನಮ್ಮ cinema manada kadalu. Thank you.